21ನೇ ತಾರೀಕು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮ ಶಿವಾನಂದ ಹೊನಗುಂಟಿ ಅವರಿಗೆ ಅಧ್ಯಕ್ಷ ಮಾಡಿದ್ದೇವೆ. ಇದ್ರದ್ದು ಜಯಂತ್ಯೋತ್ಸವ ಕಾರ್ಯಕ್ರಮದ್ದು ನಾವೆಲ್ಲ ಹಿರಿಯರು ಒಕ್ಕಟ್ಟಾಗಿ ಬೆಂಬಲ ಕೊಡ್ತೀವಿ ಅಂತ ಹೇಳಿವಿ. ಸುಮಾರು ನಿನ್ನೆ 300ರಿಂದ 400 ಜನ ಸೇರಿ ಗ್ರ್ಯಾಂಡ್ ಹೋಟೆಲ್ದಲ್ಲಿ ಸಮಾಜದ ಒಕ್ಕಟ್ಟು ಬಗ್ಗೆ, ಸಮಾಜ ಸಂಘಟನೆಯ ಬಗ್ಗೆ, ಸಮಾಜಕ್ಕೆ ಸಿಗ್ತಕ್ಕಂಥ ನ್ಯಾಯಯುತವಾದಂಥ ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡಿ ಒಂದು ಒಕ್ಕಟ್ಟಿನ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಯಾವುದೇ ಕಾಲಕ್ಕೆ ಸಮಾಜ ಒಡಿಬಾರ್ದು, ಸಮಾಜ ಒಕ್ಕಟ್ಟಾಗಿ ಹೋಗ್ಬೇಕಂತೇಳಿ ನಿರ್ಣಯ ಆಗಿದೆ. ಆ ನಿರ್ಣಯಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೇವೆ. ಅತ್ಯಂತ ಬುದ್ಧಿಜೀವಿಗಳು, ವಿದ್ಯಾವಂತರು, ಸಮಾಜದ ಸುಧಾರಕರು ಎಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ನಿನ್ನೆಯ ಸಭೆಯಲ್ಲಿ ಭಾಗಿಯಾಗಿದ್ದರು. ಅಂಬಿಗರ ಚೌಡಯ್ಯನ ಮೂರ್ತಿ ಗುಲ್ಬರ್ಗದಲ್ಲಿ ಸ್ಥಾಪನೆ ಮಾಡತಕ್ಕಂಥದ್ದು, ಭೂಮಿ ಪೂಜೆ ಮಾಡತಕ್ಕಂಥದ್ದು, ಆಮೇಲೆ ರಾಜ್ಯದಲ್ಲಿ ವಿಧಾನಸೌಧದ ಮುಂದೆ ಅಂಬಿಗರ ಚೌಡಯ್ಯನವರ ನಿಜಶರಣ ಅಂಬಿಗರ ಚೌಡಯ್ಯನ ಮೂರ್ತಿ ಸ್ಥಾಪನೆ ಮಾಡಬೇಕೆಂಬುದು ಸಂಬಂಧಪಟ್ಟ ಮಂತ್ರಿಗಳು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿದ್ದೇನೆ. ಮುಖ್ಯಮಂತ್ರಿಗಳು ಕೂಡ ಅದು ತಕ್ಷಣ ನಾವು ಅಲ್ಲಿ ಮೂರ್ತಿ ಸ್ಥಾಪನೆ ಮಾಡಮಂತ ಮಾತು ಕೊಟ್ಟಿದ್ದಾರೆ. ಈ ಭಾಗದ ಅತ್ಯಂತ ಜನಪ್ರಿಯ ಈ ಉಸ್ತುವಾರಿ ಮಂತ್ರಿ ಅಂತ ಪ್ರಿಯಾಂಕ್ ಖರ್ಗೆಜಿಯವರು ಕೂಡ ಕೌನ್ಸಿಲ್ದಲ್ಲಿ ಮಾತು ಕೊಟ್ಟಿದ್ದಾರೆ. ಬೆಂಗಳೂರದಲ್ಲೂ ಸ್ಥಾಪನೆ ಮಾಡೋಣ, ಗುಲ್ಬರ್ಗದಲ್ಲಿ ಕೂಡ ಅಂಬಿಗರ ಚೌಡಯ್ಯನ ಮೂರ್ತಿ ಸ್ಥಾಪನೆ ಮಾಡೋಣ ಅಂತ ಅವರು ಕೂಡ ಅತ್ಯಂತ ಭರವಸೆಯ ಮಾತುಗಳನ್ನ ಆಡಿದ್ದಾರೆ. ಈ ಭಾಗದಲ್ಲಿ ಪ್ರಭಾವಿ ನಾಯಕರು ಮತ್ತು ಉಸ್ತುವಾರಿ ಮಂತ್ರಿ ಇರೋದ್ರಿಂದ ಇಡೀ ಸಮಾಜ ಅವರ ಮೇಲೆ ಕೂಡ ನಾವು ಅವರ ಇದರಲ್ಲಿ ನಾವು ಇರೋದ್ರಿಂದ ಯಾವಾಗಲೂ ಈ ಸಮಾಜ ಕೂಡ ಅವ್ರ ಮನೆತನಕ್ಕಾಗಲಿ ಪಕ್ಷಕ್ಕಾಗಲಿ ಬೆಂಬಲವಾಗಿ ಇರೋದ್ರಿಂದ ಅವ್ರಿಗೂ ಕೂಡ ಅವತ್ತಿನ ದಿವಸ ಬರ್ತಾರೆ. 4 ಗಂಟೆಗೆ 21 ತಾರೀಕು ನಾವು ನಮ್ಮ ಭವನ ಕೂಡ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಪ್ರಿಯಾಂಕ್ ಖರ್ಗೆ ಅವರ ಅಮೃತ ಹಸ್ತದಿಂದ ಅವತ್ತಿನ ಭವನ ಉದ್ಘಾಟನೆ ಆಗ್ತದೆ. ಮತ್ತು ಆ ಸಮಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿ ಅಂತ ಶಿವರಾಜ್ ತಂಗಡಗಿ ಅವರು, ಶರಣ್ ಪ್ರಕಾಶ್ ಪಾಟೀಲರು, ಈ ಭಾಗದ ಎಲ್ಲ ಶಾಸಕರು ಕೂಡ ಅವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಮತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಕೂಡ 6 ಕೋಟಿ ರೂಪಾಯಿ ಶರಣ್ ಪ್ರಕಾಶ್ ಅವರ ಅಧ್ಯಕ್ಷರಿದ್ದರು ಅವಾಗ KKRBದು. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು AICC ಅಧ್ಯಕ್ಷರು ಕೂಡ್ಕೊಂಡೇ 6 ಕೋಟಿ ರೂಪಾಯಿ ನಮ್ಮ ಸಮುದಾಯ ಭವನ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾವು ಇನ್ವೈಟ್ ಮಾಡ್ತಾ ಇದ್ದೀವಿ. ರಾಷ್ಟ್ರದ ನಾಯಕರು ಅವತ್ತು ಬರೋದ್ರಿಂದ ಅವರಿಗೂ ಕೂಡ ವಿಶೇಷ ಸನ್ಮಾನವನ್ನು ಕೂಡ ಅವತ್ತಿನ ಕಾರ್ಯಕ್ರಮದಲ್ಲಿ ನಾವು ಮಾಡಬೇಕು ಅಂತೇಳಿ ನಿರ್ಣಯ ತಗೊಂಡಿದ್ದೀವಿ. ದೇವ್ರ ಇಚ್ಛೆ, ಯಾರ್ಯಾರು ಬರಬೇಕು ಅವ್ರು ಬರ್ತಾರೆ. ಅವತ್ತಿನ ದಿವಸ ಆ ಕಾರ್ಯಕ್ರಮ ಆಗ್ತದೆ. ಗುದ್ದಲಿ ಪೂಜೆ ಅಂಬಿಗರ ಚೌಡಯ್ಯನ ಮೂರ್ತಿ ಸ್ಥಾಪನೆಗೆ ಆಗ್ತದೆ. ಮತ್ತು ನಮ್ಮ ಅಧ್ಯಕ್ಷರು ಮಾತು ಕೊಟ್ಟಿದ್ದಾರೆ, ಆನೆ, ಕುದುರೆ, ಒಂಟಿ, ಮತ್ತು ಯಾವ್ಯಾವು
ನಾಸಿಕ್ ಢೋಲ್,
ಡೋಲು ಅವೆಲ್ಲ ಉಳ್ಕಿವಿ ಏನವ ಎಲ್ಲ ತಂದು DJ ಬ್ಯಾಡ ಅಂತ ಹೇಳೀನಿ. ಆ ಎಲ್ಲವೂ ಕೂಡ ನಗರೇಶ್ವರ ಬಾಲ ವಿಕಾಸ ಮಂದಿರದಿಂದ ಮುಂದೂ ಇಲ್ಲಿ ತನಕ ಏಸ್ ಮಂದಿ ಜಯಂತಿ ಮಾಡ್ರೆ ಅವ್ರು ಯಾರೂ ನಮ್ಮ ಅಪ್ಲೈ ಮಾಡಿರಬಾರ್ದು.
ಹಿಂದೂ ಯಾರೂ ಮಾಡಿರಬಾರ್ದು ಅಂಥ ಒಂದು ಕಾರ್ಯಕ್ರಮ ಮಾಡಿ ಸಮಾಜದ ಒಂದು ಎಷ್ಟೊಂದು 25,000 ಜನ ಸೇರ್ಪಡೆ ಆಗ್ತಕ್ಕಂಥದ್ದು. ಗುಲ್ಬರ್ಗದಲ್ಲಿ ಶಾಂತಿಯಿಂದ ಬೇರೆ ಜನರಿಗೆ ಕೂಡ ಇನ್ವೈಟ್ ಮಾಡ್ತೀವಿ, ಅವರೆಲ್ಲ ಪ್ರೀತಿ ವಿಶ್ವಾಸದಿಂದ ನೀವು ಬಂದು ಭಾಗಿಯಾಗ್ರಿ ಅಂತೇಳಿ. ಒಂದೇ ಸಮಾಜದಲ್ಲ, ಎಲ್ಲ ಜಾತಿಯವರು ಕೂಡ ಕರೆದು ಅವರ ಪ್ರೀತಿ ವಿಶ್ವಾಸ ಗಳಿಸಿ ನಮ್ಮ ಸಮಾಜಕ್ಕೆ ಬೆಂಬಲ ಕೊಡ್ರಿ, ಕಾರ್ಯಕ್ರಮದಲ್ಲಿ ಭಾಗಿಯಾಗ್ರಿ, ಯಶಸ್ವಿಗೊಳಿಸ್ರಿ ಅಂತೇಳಿ ಕೇಳಿಕೊಂಡು ಅವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗುತ್ತೆ.
ನಿಜಶರಣ ಅಂಬಿಗರ ಜಯಂತಿಯೋತ್ಸವದ ನನ್ನನ್ನು ಎಲ್ಲ ಹಿರಿಯರು ಹಾಗೂ ಎಲ್ಲ ಯುವಕರು ಮತ್ತು ನಮ್ಮ MLCಗಳಾದಂಥ ತಿಪ್ಪಣ್ಣಪ್ಪ ಕಮಕ್ನೂರವರ ಎಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ನನಗೆ ಜಿಲ್ಲಾ ಜಯಂತಿಯೋತ್ಸವದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮೊಟ್ಟ ಮೊದಲು ಅವರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಈ ನಾಳೆ ನಡೆಯಲಿರುವ 21ನೇ ತಾರೀಕು ಮುಂಜಾನೆ 10 ಗಂಟೆಗೆ ನಗರೇಶ್ವರ ಸ್ಕೂಲ್ನಿಂದ ರಂಗಮಂದಿರವರೆಗೆ ಭವ್ಯ ಮೆರವಣಿಗೆಯನ್ನು ಒಂದು ರೂಪುರೇಷೆ ಹಾಕೊಂಡಿದ್ದೇವೆ. ಅದರಲ್ಲಿ ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮೂರ್ತಿ ಮೆರವಣಿಗೆ ಮತ್ತು ಈ ಏನು ನಮ್ಮ ಮಠಾಧೀಶರ ಒಂದು ಮೆರವಣಿಗೆ, ಅದರ ನಂತರ ತಲೆಯ ಮೇಲೆ ಒಂದು ಕಳಸ ಹಿಡ್ಕೊಂಡು ನಮ್ಮ ಹೆಣ್ಮಕ್ಳನ್ನು ಮುತ್ತೈದರನ್ನು ಒಂದು 200 ಇಂದ 300 ಮುತ್ತೈದರನ್ನು ಅದಕ್ಕೂ ಕುಂಭಮೇಳ ಥರ ಒಂದು ಮುತ್ತೈದರನ್ನು ಕರೆದುಕೊಂಡು, ಮತ್ತು ಅದೇ ರೀತಿ ಕುದುರೆಗಳು, ಒಂಟಿ, ಮತ್ತು ಒಂದು ನಾಸಿಕ್ ಡೋಲು, ಇನ್ನು ಪುರಂತರು, ಈ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ದಯಮಾಡಿ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳಲ್ಲಿ ನನ್ನ ಮಾಧ್ಯಮದ ಮುಖಾಂತರ ಕೋರಿಕೆ ಏನಪ್ಪಾ ಅಂದ್ರೆ, ತಮ್ಮ ಎಲ್ಲ ತಾಲೂಕಿನ 10 ಗಂಟೆಗೆ ತಾವೆಲ್ಲ ತಮ್ಮ ತಾಲೂಕುಗಳನ್ನು ಮುಗಿಸಿಕೊಂಡು ಈ ಒಂದು ಜಿಲ್ಲಾ ಆಡಳಿತ ಏನು ಕಾರ್ಯಕ್ರಮ ಮಾಡ್ತಾ ಇದೆ, ಆ ಜಿಲ್ಲಾ ಆಡಳಿತ ತಾವೆಲ್ಲರೂ ಬಂದು ತಮ್ಮ ತಾಲೂಕುಗಳ ಹಳ್ಳಿಗಳಿಂದ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ನನ್ನ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ.
Sir, SM Pandit ರಂಗಮಂದಿರದಲ್ಲಿ
ರಂಗಮಂದಿರ ಸ್ಟಾರ್ಟ್ ಆಗುತ್ತೆ.
ಏನೇನು ಕಾರ್ಯಕ್ರಮ ಇದೆ ಸರ್ ಅಲ್ಲಿ ಅವತ್ತಿನ ದಿನ?
ಪ್ರತಿಭಾ ಪುರಸ್ಕಾರ ಇರುತ್ತದೆ. ಮತ್ತೆ ಯಾರು ಎಲ್ಲ ಸಂಘಟನೆಗಳ, ವಿವಿಧ ಸಂಘಟನೆಗಳ ಮುಖಂಡರ ಒಂದು ಸನ್ಮಾನ ಕಾರ್ಯಕ್ರಮ, ಮತ್ತೆ ಜಿಲ್ಲಾಡಳಿತ ಕಾರ್ಯಕ್ರಮ ಅವ್ರು ಏನು ರೂಪುರೇಷೆ ಹಾಕಿದ್ರು ಅದಕ್ಕೆ ನಾವು ಅದ್ರದ್ದು ಟೈಮ್ ನಾವು ಮತ್ತೆ ನೆಕ್ಸ್ಟ್ ಟೈಮ್ ತೊಗೊಳಕತ್ತೀವಿ.
ಸಮಾಜ ಒಳಗ ವಿದ್ಯಾರ್ಥಿ ವಿದ್ಯಾರ್ಥಿನಿ
ಅದಕ್ಕೆ ಅದೊಂದು ಬಹಿರಂಗ ಸಭೆ ಮಾಡಿ ಅದು ಒಂದು ಕಾರ್ಯಕ್ರಮ ನಾವು ಆಮೇಲೆ ಮಾಡ್ಲಕತ್ತೀವಿ. ಅದಕ್ಕೊಂದು ಡೇಟ್ ಫಿಕ್ಸ್ ಮಾಡಿ ಅದೊಂದು ಮಾಡ್ಲಕತ್ತೀವಿ.
ತಮ್ಮ ಹೆಸರು ಸರ್?
ಉಪನ್ಯಾಸ ಶಿವಾನಂದ ಅನುಗುಂಟಿ, ಜಿಲ್ಲಾ ಜಯಂತಿಯೋತ್ಸವ ಅಧ್ಯಕ್ಷರು.